ಕರ್ತನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ಮಹಾಕೃಪೆಯಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಈ ವರ್ಷದ ಶ್ರಮವಾರವನ್ನು ಇಂದಿನಿಂದ ಪ್ರವೇಶಿಸಲಿಕ್ಕಾಗುವಂತೆ ದೇವರು ಕೊಟ್ಟಂಥ ಕೃಪೆಗಾಗಿ ಸ್ತೋತ್ರ. ಈ ವರ್ಷವೂ ದೇವರು ತನ್ನ ಮಗನಾದಂಥ ಯೇಸು ಕ್ರಿಸ್ತನ ಶಿಲುಬೆಯ ಅಡಿದಾವರಿಗೆ ತಂದು ನಮ್ಮನ್ನು ನಿಲ್ಲಿಸಿದ್ದಾನೆ. ಆತನ ಶಿಲುಬೆಯ ದರ್ಶನದ ಮೂಲಕವಾಗಿ ನಾವು ನಮ್ಮ ಜೀವನವನ್ನು ಕಂಡುಕೊಂಡು ಪಾವನರಾಗಿ ಈ ಪಾವನ ದಿನಗಳು ನಮ್ಮ ಜೀವಿತದಲ್ಲಿ ಆಶೀರ್ವಾದವನ್ನು ತರಲಿ ಎಂಬುದಾಗಿ ಹಾರೈಸುತ್ತಾ ಇಂದಿನ ಧ್ಯಾನವನ್ನು ನಾವು ಪ್ರಾರಂಭಿಸೋಣ. ಪ್ರಾರ್ಥನೆಯ ಮೂಲಕವಾಗಿ ನಮ್ಮನ್ನು ದೇವರ ಕೈಗೆ ಸಮರ್ಪಿಸೋಣ. ಪ್ರೀತಿ ನಮ್ಮ ದೇವರೇ, ಜಗತ್ತುತ್ಪತ್ತಿಗೆ ಮುಂಚೆ ಯೇಸು ಕ್ರಿಸ್ತನಲ್ಲಿ ನಮ್ಮನ್ನು ಆರಿಸಿಕೊಂಡು ನಿನ್ನ ಮಕ್ಕಳಾಗಿ ಅಂಗೀಕರಿಸಿ ಬಲಪಡಿಸಿದಂಥ ಕರ್ತನು ನೀನು. ಸ್ವಾಮಿ, ವರ್ಷವೂ ನೀನು ಕೊಟ್ಟಂಥ ಶ್ರಮ ಧ್ಯಾನಗಳ ಕೃಪೆಗಾಗಿ ಸ್ತೋತ್ರ. ಬೂದಿ ಬುಧವಾರದಂದು ನಿನ್ನ ಶಿಲುಬೆಯ ಅಡಿದಾವರಿಗೆ ಮತ್ತೊಂದು ಆವರ್ತಿ ಬಂದು ಶಿಲುಬೆಯಲ್ಲಿ ದೊರಕುವಂಥ ಶಕ್ತಿಯನ್ನು ಪಡಕೊಂಡು ಸ್ವಾಮಿ, ನಾವು ನಿನ್ನ ಸನ್ನಿಧಾನದಲ್ಲಿ ಮಾನಸಾಂತರವುಳ್ಳ ಹೃದಯದಿಂದ ಕಾಣಿಸಿಕೊಳ್ಳಿಕ್ಕಾಗುವಂತೆ ನೀನು ನಮಗೆ ಕರೆ ನೀಡುವಂಥ ಪಶ್ಚಾತ್ತಾಪಕ್ಕೆ ನಮ್ಮನ್ನು ಒಳಪಡಿಸಿಕೊಂಡು ನಿನ್ನ ಮಾರ್ಗದಲ್ಲಿ ನಡಿಲಿಕ್ಕಾಗುವಂತೆ ಕೃಪೆಯನ್ನು ಅನುಗ್ರಹ ಮಾಡು. ಈಗಲೂ ಸ್ವಲ್ಪ ಹೊತ್ತು ವಾಕ್ಯ ಧ್ಯಾನ ಮಾಡುವಾಗ ನಮ್ಮೊಂದಿಗಿದ್ದುಕೊಂಡು ನನ್ನ ವಾಕ್ಯದ ಮೂಲಕವಾಗಿ ಮಾತಾಡಿ ನಿಜ ಸತ್ಯತೆಗಡೆಗೆ ನಡೆಯಲು ನನ್ನ ಕೃಪಾಶೀರ್ವಾದವನ್ನು ದಯಪಾಲಿಸೆಂಬುದಾಗಿ ಯೇಸುವಿನ ದಿವ್ಯನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೆನ್. ಬೂದಿ ಬುಧವಾರದ ಈ ವಿಶೇಷವಾದ ದಿನದಲ್ಲಿ ನಮಗೆ ಕೊಡಲ್ಪಟ್ಟಂಥ ಮುಖ್ಯ ಪ್ರಸ್ತಾಪ ಪಶ್ಚಾತ್ತಾಪಕ್ಕೆ ಕರೆ. ಕೊಡಲ್ಪಟ್ಟಂಥ ವಾಕ್ಯ ಭಾಗ ಮಾರ್ಕನ ಸುವಾರ್ತೆ ಒಂದನೇ ಅಧ್ಯಾಯ ಹನ್ನೆರಡರಿಂದ ಹದಿನೈದು ವಚನಗಳು. ದೇವರ ವಾಕ್ಯವನ್ನು ಓದೋಣ. ಮಾರ್ಕ ಒಂದನೇ ಅಧ್ಯಾಯ ಹನ್ನೆರಡರಿಂದ ಹದಿನೈದು ವಚನಗಳು. ಕೂಡಲೇ ಯೇಸು ದೇವರಾತ್ಮ ಪ್ರೇರಿತನಾಗಿ ಅಡವಿಗೆ ಹೋದನು. ಆತನು ನಲವತ್ತು ದಿವಸ ಅಡವಿಯಲ್ಲಿ ಮೃಗಗಳೊಂದಿಗೆ ಇದ್ದು ಸೈತಾನನಿಂದ ಶೋಧಿಸಲ್ಪಡುವನಾದನು ಮತ್ತು ದೇವದೂತರು ಆತನಿಗೆ ಉಪಚಾರ ಮಾಡಿದರು. ಯೋಹಾನನು ಸೆರೆಗೆ ಬಿದ್ದ ಮೇಲೆ ಯೇಸು ಗಲಿಲಾಯಕ್ಕೆ ಬಂದು, ಕಾಲ ಪರಿಪೂರ್ಣವಾಯಿತು, ದೇವರಾಜ್ಯ ಸಮೀಪಿಸಿತು, ದೇವರ ಕಡೆಗೆ ತಿರುಗಿಕೊಂಡು ಸುವಾರ್ತೆಯನ್ನು ನಂಬಿರಿ ಎಂದು ದೇವರ ಸುವಾರ್ತೆಯನ್ನು ಸಾರಿ ಹೇಳಿದನು.
ಕ್ರಿಸ್ತನಲ್ಲಿ ಪ್ರಿಯರೇ, ಈ ವರ್ಷವೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಶ್ರಮಾಧ್ಯಾನವನ್ನು ಇಂದಿನಿಂದ ಪ್ರಾರಂಭಿಸುತ್ತೇವೆ. ಇಂದಿನ ದಿನವನ್ನು ನಾವು ಲೆಂಟನ್ ಸೀಸನ್, ಶ್ರಮವಾರದ ದಿನಗಳ ಪ್ರಾರಂಭ ಎಂಬುದಾಗಿ ನಾವು ಹೇಳ್ತೇವೆ. ಮುಖ್ಯವಾಗಿ ನಾವು ಬೇರೆ ಬೇರೆ ಹೆಸರಿನಿಂದ ಕರೀತೇವೆ. ಲೆಂಟನ್ ಡೇಸ್, ಶ್ರಮಾದಿನ, ಪಾವನ ದಿನಗಳು ಎಂಬುದಾಗಿ ಕರೀತೇವೆ. ನಾವು ಮುಖ್ಯವಾಗಿ ಕರಾವಳಿ ಪ್ರದೇಶದಲ್ಲಿ ತುಳು ಮಾತಾಡುವವರು ಕಪ್ಪು ದಿನ ಎಂಬುದಾಗಿ ಕರೀತಾರೆ. ಆದರೆ ಯಾಕೋ ಏನೋ ಕಪ್ಪು ದಿನ ಎಂಬುದಾಗಿ ಹೇಳುವಾಗ ಅದೊಂದು ಕೆಟ್ಟದ್ದು, ಅಶುಭ ಎನ್ನುವಂಥ ಸೂಚನೆಯನ್ನು ಕೊಡುವಂಥದ್ದಾಗಿದೆ. ಈ ಕಪ್ಪು ದಿನದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡುವಂತಿಲ್ಲ. ಹೌದು, ಈ ಪಾವನ ದಿನಗಳಲ್ಲಿ, ಶ್ರಮಾ ದಿನಗಳಲ್ಲಿ ಶುಭ ಕಾರ್ಯಗಳನ್ನು ಮಾಡುವುದ ಬದಲು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಶಿಲುಬೆಯನ್ನು ದೃಷ್ಟಿಸುವಂಥದ್ದು. ಕಪ್ಪು ದಿನ ಎಂಬುದಾಗಿ ಹೇಳುವಾಗ ಒಂದು ರೀತಿಯಲ್ಲಿ ನಮ್ಮ ಮನುಷ್ಯನ ಜೀವಿತದಲ್ಲಿರುವಂಥ ಕಪ್ಪು ಅಂದರೆ ಕತ್ತಲೆಯನ್ನು, ಕತ್ತಲೆಗೆ ಕಾರಣವಾದಂಥ ಪಾಪವನ್ನು ಶಿಲುಬೆಯ ಮೂಲಕವಾಗಿ ಕಂಡುಕೊಳ್ಳುವಂಥ ವಿಶೇಷ ದಿನ. ಆದ್ದರಿಂದ ಕಪ್ಪು ದಿನ ಎಂಬುದಾಗಿ ಹೇಳುವಾಗ ಅದು ಅಶುಭದ ದಿನ, ಕೆಟ್ಟ ದಿನವಲ್ಲ. ನಮ್ಮ ಕಪ್ಪು ಜೀವಿತಕ್ಕಾಗಿ ಬೆಳಕನ್ನು ತರುವುದಕ್ಕಾಗಿ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ಶಿಲುಬೆಯಲ್ಲಿ ಮಾಡಿದ ತ್ಯಾಗವನ್ನು ಧ್ಯಾನ ಮಾಡಿ ನಮ್ಮ ಜೀವಿತವನ್ನು ಬೆಳಕಾಗಿ ಬೆಳ್ಳಗಾಗಿ ನಡೆಸುವ ಈ ವಿಶೇಷವಾದಂಥ ಪಾವನ ದಿನ. ಬೂದಿ ಬುಧವಾರದಿಂದ ಈ ಪಾವನ ದಿನಗಳು ಪ್ರಾರಂಭಿಸ್ತದೆ. ಬೈಬಲ್ನಲ್ಲಿ ಬೂದಿಗೆ ಒಂದು ವಿಶೇಷವಾದಂಥ ಅರ್ಥವಿದೆ. ನಾವು ಎಸ್ತೇರು ನಾಲ್ಕು ನಾಲ್ಕು, ಯೋಬ್ ನಾಲ್ಕು ನಲವತ್ತೆರಡು ಎರಡು, ದಾನಿಯೇಲ ಒಂಬತ್ತು ಮೂರು, ಅದೇ ರೀತಿಯಾಗಿ ಯೋನನ ಪುಸ್ತಕ ಮೂರನೇ ಅಧ್ಯಾಯ ಐದರಿಂದ ಆರು ವಚನಗಳನ್ನು ನೋಡುವಾಗ ಬೂದಿ ಅದು ಶೋಕಕ್ಕೆ, ಮರಣಕ್ಕೆ, ಪಶ್ಚಾತ್ತಾಪಕ್ಕೆ ನೀಡುವಂಥ ಸಂಕೇತವಾಗಿದೆ. ನಮ್ಮ ಮರಣವನ್ನು ಬೂದಿ ನೆನಪು ಮಾಡ್ತದೆ. ನಾವು ಪಡುವಂಥ ಪಶ್ಚಾತ್ತಾಪವನ್ನು ಬೂದಿ ನೆನಪು ಮಾಡ್ತದೆ. ಮಾತ್ರವಲ್ಲದೆ ನಾವು ಮಾಡಿದ ತಪ್ಪನ್ನು ಮರುಮರುಗಿ ದುಃಖಿಸುವಂಥ, ಶೋಕಿಸುವಂಥ ದಿನವನ್ನು ಸ್ಮರಿಸ್ತದೆ. ಅದರಿಂದ ಬೂದಿ ಬೈಬಲ್ನಲ್ಲಿ ಅದು ಪಶ್ಚಾತ್ತಾಪಕ್ಕೆ, ಇಬ್ರಿಯ ಒಂಬತ್ತು ಹದಿಮೂರರಲ್ಲಿ ನೋಡುವಾಗೆ ಅದು ಶುದ್ಧೀಕರಣಕ್ಕೆ, ಅದೇ ರೀತಿಯಲ್ಲಿ ಆದಿಕಾಂಡ ಮೂರು ಹತ್ತೊಂಬತ್ತರಲ್ಲಿ ನೋಡುವಾಗೆ ಅದು ದುಃಖಕ್ಕೆ, ತಗ್ಗಿಸಿಕೊಳ್ಳುವುದಕ್ಕೆ, ಸಮರ್ಪಣೆಗೆ ಸೂಚನವಾಗಿದೆ. ಈ ಬೂದಿ ಬುಧವಾರದಂದು ನಮ್ಮ ಧ್ಯಾನಗಳು ನಮ್ಮನ್ನು ಮರಣವನ್ನು ನೆನಪಿಸಿ, ಯಾಕಂದರೆ ನಾವು ಧೂಳಿನಿಂದ ಮಣ್ಣಿನಿಂದ ನಿರ್ಮಿತವಾದವರು, ಮಣ್ಣಿಗೆ ಸೇರಲ್ಪಡುವರು. ನಮ್ಮ ಸಂಬಂಧ ಏನೆಂಬುದಾಗಿ ನಾವು ತಿಳಿಯುವಂಥದ್ದು. ಅದೇ ರೀತಿಯಲ್ಲಿ ನಾವು ಮರಣಕ್ಕೆ ಸೇರಿದ್ದಾದರೂ ನಾವು ನಿತ್ಯವಾಗಿ ಕ್ರಿಸ್ತನೊಂದಿಗೆ ನಿತ್ಯತ್ವ ಜೀವನದಲ್ಲಿ ಸೇರುವುದಕ್ಕಾಗಿ ನಾವು ನಮ್ಮ ಜೀವಿತಕ್ಕಾಗಿ ನಾವು ದುಃಖಪಟ್ಟು ಪಶ್ಚಾತ್ತಾಪದೊಡನೆ ದೇವರ ಸನ್ನಿಧಾನಕ್ಕೆ ಸೇರುವುದಕ್ಕೆ ಈ ಬೂದಿ ನಮ್ಮನ್ನು ನಡೆಸಲ್ಪಡಬೇಕು. ಬೂದಿ ಬುಧವಾರದಿಂದ ನಾವು ನಲವತ್ತು ದಿವಸಗಳನ್ನು ನಾವು ಧ್ಯಾನ ಮಾಡ್ತೇವೆ. ಮುಖ್ಯವಾಗಿ ನಾವು ಬೂದಿ ಬುಧವಾರದಿಂದ ಪವಿತ್ರ ಶನಿವಾರದವರೆಗೆ ಭಾನುವಾರವನ್ನು ಹೊರತುಪಡಿಸಿ ನಲವತ್ತು ದಿವಸಗಳನ್ನು ನಾವು ಪಾವನ ದಿನಗಳು, ಶ್ರಮಾ ದಿನಗಳು ಎಂಬುದಾಗಿ ಕರೀತೇವೆ. ಯಾಕಂದರೆ ಪ್ರತಿಯೊಂದು ಭಾನುವಾರ ಅದೊಂದು ಮಿನಿ ಈಸ್ಟರ್. ಯಾಕಂದರೆ ಭಾನುವಾರದಂದು ಕರ್ತನ ಪುನರುತ್ಥಾನವನ್ನು ಆಚರಿಸುವ ದಿನ. ಆದ್ದರಿಂದ ಈ ಶ್ರಮಾ ದಿನಗಳಲ್ಲಿ ಭಾನುವಾರವನ್ನು ಹೊರತುಪಡಿಸಿ ನಲವತ್ತು ದಿವಸಗಳನ್ನು ನಾವು ಆಚರಿಸ್ತೀವಿ. ಈ ನಲವತ್ತು ದಿವಸ ಬೈಬಲ್ನಲ್ಲಿ ಕೂಡ ಬೇರೆ ಬೇರೆ ವಿಶೇಷತೆಯನ್ನು ನಾವು ನೋಡ್ಬೋದು. ಮುಖ್ಯವಾಗಿ ವಿಮೋಚನಾ ಕಾಂಡ ಮೂವತ್ತ್ನಾಲ್ಕನೇ ಅಧ್ಯಾಯ ಇಪ್ಪತ್ತೆಂಟರ ವಚನದಲ್ಲಿ ಮೋಶೆ ಆ ಬೆಟ್ಟದಲ್ಲಿ ಯೆಹೋವನ ಸನ್ನಿಧಿಯಲ್ಲಿ ಹಗಲಿರುಳು ನಲವತ್ತು ದಿನ ಇದ್ದನು. ಅವನು ಏನೂ ಊಟ ಮಾಡಲಿಲ್ಲ, ಏನೂ ಕುಡಿಯಲಿಲ್ಲ. ಮುಂದಕ್ಕೆ ನಾವು ನೋಡುವಾಗ ಆ ಸಮಯದಲ್ಲಿ ಆತನು ದಶಾಜ್ಞೆಯನ್ನು ಬರೆದನು. ನಲವತ್ತು ದಿವಸ ಹಗಲಿರುಳು ಉಪವಾಸ. ಈ ಪಾವನ ದಿನಗಳಲ್ಲಿ ಅನೇಕರು ಉಪವಾಸವನ್ನು ಕೈಕೊಳ್ಳುತ್ತಾರೆ. ಉಪವಾಸ ಅವು ಅದು ನಮ್ಮನ್ನು ಧ್ಯಾನಕ್ಕೆ, ಶಿಲುಬೆಯ ಅಡಿಗೆ ನಮ್ಮನ್ನು ನಡೆಸುವಂತಾಗಿದೆ. ಅದೇ ರೀತಿಯಲ್ಲಿ ನಾವು ಮೋಶೆ, ಎಲಿಯ, ಯೇಸು ನಲವತ್ತು ದಿವಸ ಉಪವಾಸವಿದ್ದನು ಎಂಬುದಾಗಿ ಕೂಡ ನಾವು ಬೈಬಲ್ನಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ನೋಡ್ತೇವೆ. ಅದೇ ರೀತಿಯಲ್ಲಿ ವಿಮೋಚನ ಕಾಂಡ ಹದಿನಾರನೇ ಅಧ್ಯಾಯ ಮೂವತ್ತೈದನೇ ವಚನದಲ್ಲಿ ಇಸ್ರಾಯೇಲರು ನಲವತ್ತು ವರ್ಷ ಅಡವಿಯಲ್ಲಿ ದೇವರು ಮನ್ನ ಕೊಟ್ಟವರನ್ನು ಪೋಷಿಸಿದನು. ಅಂದರೆ ಈ ನಲವತ್ತು ದಿನಗಳಲ್ಲಿ ದೇವರು ತನ್ನ ವಾಕ್ಯದ ಮೂಲಕವಾಗಿ ವಿವಿಧ ರೀತಿಯಲ್ಲಿ ನಮ್ಮನ್ನು ಪೋಷಿಸಿ ತನ್ನ ಆತ್ಮನ ಮೂಲಕ ನಮ್ಮನ್ನು ನಡೆಸುವಾತನಾಗಿದ್ದಾನೆ. ನಾವು ಯೋನನ ಪುಸ್ತಕದಲ್ಲಿ ನೋಡುವಾಗ ಯೋನ ಮೂರು ನಾಲ್ಕರಲ್ಲಿ ದೇವರು ನಿನವೆ ಪಟ್ಟಣಕ್ಕೆ ನಲವತ್ತು ದಿವಸ ಪಶ್ಚಾತ್ತಾಪ ಪಡಲು ಕರೆ ನೀಡ್ತಾನೆ. ಇಂದು ಈ ವರ್ಷವೂ ಕೂಡ ದೇವರು ಕೂಡ ನಮಗೆ ಈ ನಲವತ್ತು ದಿವಸವನ್ನು ಪಶ್ಚಾತ್ತಾಪ ಪಡುವುದಕ್ಕಾಗಿ ಕೊಡುತ್ತಾನೆ. ಆ ನಲವತ್ತು ದಿವಸದಲ್ಲಿ ನಾವು ಶಿಲುಬೆಯ ಅಡಿದಾವರೆಗೆ ಬಂದು ಆತನನ್ನು ಮಹಿಮೆ ಪಡಿಸುವಂಥದ್ದು. ನಲವತ್ತು ದಿವಸ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನು ಪುನರುತ್ಥಿತನಾಗಿ ನಲವತ್ತು ದಿವಸ ತನ್ನ ಶಿಷ್ಯರೊಂದಿಗಿದ್ದುಕೊಂಡು ಶಿಷ್ಯರನ್ನು ಬಲಪಡಿಸಿದನು ಎಂಬುದಾಗಿ ಕೂಡ ನೋಡ್ತೇವೆ. ಅದರಿಂದ ನಲವತ್ತು ದಿವಸ ಅದು ವಿಶೇಷವಾದಂಥದ್ದು, ಪರಿಪೂರ್ಣವಾದಂಥದ್ದು. ಈ ನಲವತ್ತು ದಿವಸವನ್ನು ನಾವು ಕ್ರಮವಾಗಿ ಕ್ರಿಸ್ತನ ಶಿಲುಬೆಯ ಮರಣವನ್ನು ಧ್ಯಾನಿಸುತ್ತಾ ನಾವು ಮುಂದೆ ಸಾಗುವುದಾದರೆ ದೇವರ ಆಶೀರ್ವಾದ ಇರುತ್ತದೆ. ಯೇಸು ಸ್ವಾಮಿ ಆ ನಲವತ್ತು ದಿವಸ ಶೋಧಿಸಲ್ಪಟ್ಟಂಥದ್ದು, ಉಪವಾಸವಿದ್ದು ಆತನು ಅಡವಿಯಲ್ಲಿ ಶೋಧಿಸಲ್ಪಟ್ಟಂಥ ವಿಚಾರ ನೋಡುವಾಗ ಆ ಶೋಧನೆ ಯೇಸು ಸ್ವಾಮಿಗೆ ಯಾವ ರೀತಿಯಲ್ಲಿ ಬಂತು? ಆಹಾರಕ್ಕಾಗಿ, ಪವರ್ಗಾಗಿ, ಅದೇ ರೀತಿಯಲ್ಲಿ ವರ್ಲ್ಡ್ ರೆಕಗ್ನಿಷನ್ ಅಂದರೆ ವಿಶ್ವ ಗುರುತಿಸಬೇಕೆನ್ನುವಂಥ ಶೋಧನೆ. ಇಂದು ಕ್ರಿಸ್ತಿಯ ಜೀವನದಲ್ಲಿ ನಾವು ಆಹಾರಕ್ಕಾಗಿ ನಾವು ಸೈತಾನನನ್ನು, ಸೈತಾನನ ಮಾತನ್ನು, ಲೋಕದ ಮಾತನ್ನು ಕೇಳಿ ದೇವರನ್ನು ನಾವು ನಿರ್ಲಕ್ಷಿಸುವ ಶೋಧನೆಗಳು ನಮಗೆ ಬರುವಾಗ ನಾವು ಎಚ್ಚರವಾಗಿದ್ದುಕೊಂಡಿರುವಂಥದ್ದು. ಪವರ್, ಶಕ್ತಿಗಾಗಿ ಶೋಧನೆಗಳು ಯಾರಿಗೆ ಅಡ್ಡ ಬೀಳಬೇಕು ಎನ್ನುವಂಥದ್ದಕ್ಕೆ ಬರುವಾಗ ನಾವು ಎಚ್ಚರವಾಗಿರಬೇಕು. ಅದೇ ರೀತಿಯಲ್ಲಿ ಎಲ್ಲವೂ ನಮಗೆ ದೊರಕ್ತದೆ, ಅದಕ್ಕಾಗಿ ನಾವು ಅಡ್ಡ ಬೀಳಬೇಕು ಎಂಬುದಾಗಿ ಹೇಳುವಾಗ ಅಲ್ಲಿ ಶೋಧನೆಗಳು ಬರುವಾಗ ಅಲ್ಲಿ ನಾವು ಎಚ್ಚರವಾಗಿರಬೇಕು. ಶೋಧನೆ ನಾವು ದೇವರಿಗೆ ನಂಬಿಗಸ್ತರಾಗಿ ನಿಲ್ಲುವುದಕ್ಕೆ ನಾವು ಮಾಡುವಂಥ ಆಯ್ಕೆಯಾಗಿದೆ ಎಂಬುದನ್ನು ಗ್ರಹಿಸುವಂಥದ್ದು. ಅಥವಾ ನಾವು ಶೋಧನೆಗೆ ಬಲಿ ಬಿದ್ದರೆ ದೇವರಿಗೆ ವಿಶ್ವಾಸ ದ್ರೋಹದ ಜೀವನ ಮಾಡುತ್ತೇವೆ. ಅದರಿಂದ ಯೇಸು ಸ್ವಾಮಿ ನಲವತ್ತು ದಿವಸ ಅಡವಿಯಲ್ಲಿ ಇದ್ದುಕೊಂಡು ಶೈತಾನನಿಂದ ಶೋಧಿಸಲ್ಪಡುವನಾದನು. ಆದರೆ ನಾವು ಶೋಧನೆಯಲ್ಲಿ ದೇವರಿಗೆ ನಂಬಿಗಸ್ತರಾಗಿರುವಾಗ ನಾವು ದೇವರಿಂದ ಉಪಚಾರ ಪಡಿಸಿಕೊಂಡು ನಾವು ಬಲಗೊಳ್ಳುತ್ತೇವೆ ಎಂಬುದನ್ನು ಕೂಡ ಈ ವಾಕ್ಯ ಭಾಗ ನಮಗೆ ಕರೆ ಕೊಡುತ್ತದೆ. ಕಾಲವು ಪರಿಪೂರ್ಣವಾದಾಗ ಯೇಸು ತನ್ನ ಸುವಾರ್ತೆಯನ್ನು ಪ್ರಾರಂಭಿಸಿದನು ಎಂಬುದಾಗಿ ನೋಡ್ತೇವೆ. ಕಾಲ, ಯೇಸುವಿನ ಕಾಲ, ನಿರ್ದಿಷ್ಟವಾದ ಸಮಯ. ಗಲಾತ್ಯ ನಾಲ್ಕು ನಾಲ್ಕರಲ್ಲಿ ಹೇಳ್ತದೆ, ಕಾಲವು ಪರಿಪೂರ್ಣವಾದಾಗ ದೇವರು ತನ್ನ ಮಗನನ್ನು ಕಳುಹಿಸಿ ಕೊಟ್ಟನು. ಈ ಕಾಲ ದೇವರ ಕಾಲ, ನೇಮಕವಾದಂಥ ಕಾಲ. ಈ ಶ್ರಮ ಕಾಲವೂ ಕೂಡ ದೇವರಿಂದ ನೇಮಕವಾದಂಥದ್ದು. ಆದ್ದರಿಂದ ದೇವರ ವಾಕ್ಯದಲ್ಲಿ ಕಾಲದ ಬಗ್ಗೆ ವಿಶೇಷವಾದ ರೀತಿಯಲ್ಲಿ ಬರೆಯಲ್ಪಟ್ಟಿದೆ. ನಾವು ಇಬ್ರಿಯ ಮೂರು ಹದಿಮೂರರಲ್ಲಿ ನೋಡುವಾಗ, ಈ ಹೊತ್ತು ಎಂಬ ಕಾಲ ಇರುವ ತನಕ ಪ್ರತಿನಿತ್ಯವೂ ಒಬ್ಬರನ್ನೊಬ್ಬರು ಎಚ್ಚರಿಸಿರಿ. ದೇವರು ಕೊಡುವಂಥ ಸಮಯ, ಯಾಕಂದರೆ ಇದುವೇ ಆ ಸುಪ್ರಸನ್ನತೆಯ ಕಾಲ, ಇದುವೇ ಆ ರಕ್ಷಣೆಯ ದಿನ ಎಂಬುದಾಗಿ ಎರಡು ಕೊರಿಂಥ ಆರು ಎರಡರಲ್ಲಿ ತಿಳಿಸುವಲ್ಲಿ ನಾವು ಈ ಕಾಲದಲ್ಲಿ ದೇವರ ಬಳಿಗೆ ಬರುವಂಥದ್ದು. ಮುಖ್ಯವಾಗಿ ಪಶ್ಚಾತ್ತಾಪಕ್ಕೆ ಸ್ವಾಮಿ ನಮ್ಮನ್ನು ಕರೆಯುತ್ತಾನೆ. ಯೆಶಾಯ ಐವತ್ತ ಒಂಬತ್ತು ಎರಡರಲ್ಲಿ ನಿಮ್ಮ ಅಪರಾಧಗಳೇ ನಿಮ್ಮನ್ನು ನಿಮ್ಮ ದೇವರಿಂದ ಅಗಲಿಸುತ್ತಾ ಬಂದಿದೆ, ನಿಮ್ಮ ಪಾಪಗಳು ಆತನು ಕೇಳಲಾರದಂತೆ ಆತನ ಮುಖಕ್ಕೆ ಅಡ್ಡವಾಗಿದೆ. ನಮ್ಮ ಅಪರಾಧ ಪಾಪಗಳು ದೇವರಿಂದ ನಮ್ಮನ್ನು ದೂರವಾಗಿಸಿದೆ. ಯಾಕಂದರೆ ನಮ್ಮ ದೇವರು ನಮ್ಮನ್ನು ನೋಡುವ ಆತನಾಗಿದ್ದಾನೆ. ಮಾತ್ರವಲ್ಲದೆ ನಮ್ಮ ಮಾತನ್ನು, ನಮ್ಮ ಪ್ರಾರ್ಥನೆಯನ್ನು ಕೇಳುವಂಥ ದೇವರಾಗಿದ್ದಾನೆ. ಆದರೆ ನಮ್ಮ ಪಾಪಗಳು, ನಮ್ಮ ಅಪರಾಧಗಳು ದೇವರಿಂದ ನಾವು ದೂರ ಹೋಗಿದ್ದೇವೆ. ಆದರೆ ದೂರ ಹೋದಂಥ ನಮ್ಮನ್ನು ದೇವರು ತನ್ನ ಸಂಧಾನದ ಮೂಲಕವಾಗಿ ಆತನು ನಮ್ಮ ಬಳಿ ಬರುತ್ತಾನೆ. ನಾವು ಕೊಲೊಸ್ಸೆ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಲ್ಲಿ, ನೀವು ಹಿಂದಿನ ಕಾಲದಲ್ಲಿ ಅನ್ಯರು ದುಷ್ಕೃತ್ಯಗಳನ್ನು ಮಾಡುವವರಾಗಿ ದ್ವೇಷ ಮನಸ್ಸು ಉಳ್ಳವರು ಆಗಿದ್ದರೂ ಸಹ ತನ್ನ ಕುಮಾರನ ಸ್ಥೂಲ ದೇಹದಲ್ಲಿ ಉಂಟಾದ ಮರಣದ ಮೂಲಕ ಈಗ ಸಂಧಾನಪಡಿಸಿಕೊಂಡಿದ್ದಾನೆ ಮತ್ತು ನಿಮ್ಮನ್ನು ಪರಿಶುದ್ಧರನ್ನಾಗಿಯೂ ನಿರ್ದೋಷಿಗಳನ್ನಾಗಿಯೂ ನಿರಪರಾಧಿಗಳನ್ನಾಗಿಯೂ ತನ್ನ ಸನ್ನಿಧಿಯಲ್ಲಿ ನಿಲ್ಲಿಸಬೇಕೆಂದಿದ್ದಾನೆ. ದುಷ್ಕೃತ್ಯಗಳನ್ನು, ದ್ವೇಷ ಮನಸ್ಸನ್ನು ಹೊಂದಿದವರಾದಂಥ ನಮ್ಮಲ್ಲಿ ಯೇಸು ಒಂದು ಸಂಧಾನವನ್ನು ಮಾಡಿ ನಮ್ಮನ್ನು ಪರಿಶುದ್ಧರನ್ನಾಗಿ ನಿರಪರಾಧಿಗಳನ್ನಾಗಿ ಮಾಡುವಾತನಾಗಿದ್ದಾನೆ. ಅದರಿಂದ ಯೇಸುವಿನ ರಕ್ತ ನಮ್ಮ ಪಾಪಗಳಿಂದ ನಮ್ಮನ್ನು ಪರಿಶುದ್ಧಗೊಳಿಸದೆ. ಒಂದು ಪೇತ್ರ ಒಂದು ಹದಿನೆಂಟು ಹತ್ತೊಂಬತ್ತು ನೋಡುವಾಗ ನಮ್ಮ ಬಿಡುಗಡೆ ಬೆಳ್ಳಿ ಬಂಗಾರದಿಂದಲ್ಲ, ಕ್ರಿಸ್ತನ ಅಮೂಲ್ಯವಾದಂಥ ರಕ್ತದಿಂದಲೇ. ಅದರಿಂದ ನಾವು ಕ್ರಿಸ್ತನ ಬಳಿಗೆ ಬಂದು ಪಶ್ಚಾತ್ತಾಪಡಲಿದ್ದಕ್ಕೆ ಈ ಶಿಲುಬೆ ನಮಗೆ ಕರೆಯನ್ನು ಕೊಡುತ್ತದೆ. ಯಾಕಂದರೆ ಪಶ್ಚಾತ್ತಾಪ ದೇವರ ಕೊಡುಗೆ. ನಾವು ಪಶ್ಚಾತ್ತಾಪಕ್ಕೆ ನಮ್ಮನ್ನು ನಾವೇ ತರಲಿಕ್ಕೆ ಸಾಧ್ಯವಿಲ್ಲ. ದೇವರು ನಮ್ಮ ಜೀವನದಲ್ಲಿ ಮಧ್ಯ ಪ್ರವೇಶಿಸಿದರೆ ಅದು ಅಸಾಧ್ಯ. ನಾವು ಎಂದಿಗೂ ನಮ್ಮ ಸ್ವಂತ ಆಲೋಚನೆಯಿಂದ ತಿರುಗಲಿಕ್ಕೆ ಸಾಧ್ಯ ಇಲ್ಲ. ದೇವರು ನಮ್ಮಲ್ಲಿ ಬಂದು ತನ್ನ ಕಾರ್ಯವನ್ನು ಆತನು ನಡೆಸಬೇಕು. ಪಶ್ಚಾತ್ತಾಪ ಎಂಬುದಾಗಿ ಹೇಳುವಾಗ ನಾವು ಲೋಕಕ್ಕೆ ಬೆನ್ನು ಹಾಕಿ ದೇವರ ಕಡೆಗೆ ತಿರುಗಿಕೊಳ್ಳುವಂಥದ್ದು. ಅದು ಯಾವಾಗ ಆಗ್ತದೆ? ದೇವರನ್ನು ಸಂಧಿಸುವಾಗ. ಯೆಶಾಯನು ಯೆಶಾಯನ ಪ್ರವಾದನ ಆರನೇ ಅಧ್ಯಾಯದಲ್ಲಿ ನೋಡುವಾಗ ದೇವರನ್ನು ಆತನು ಆರಾಧಿಸುವಾಗ ಆತನು ಹೇಳ್ತಾರೆ, ಅಯ್ಯೋ ನಾನು ಮಲಿನ ತುಟಿಯುಳ್ಳವನು, ಅಶುದ್ಧನೆಂಬುದಾಗಿ ಆತನು ಒಪ್ಪಿಕೊಳ್ಳುತ್ತಾನೆ ದೇವರ ಸನ್ನಿಧಾನದಲ್ಲಿ.
ಮಾತ್ರವಲ್ಲದೆ ನಾವು ದೇವರೊಂದಿಗೆ ಜೀವಿಸುವಾಗ, ನಾವು ಪೇತ್ರನ ಜೀವಿತವನ್ನು ನೋಡುವಾಗ ಅಲ್ಲಿ ಲೂಕನ ಸುವಾರ್ತೆ ಐದನೇ ಅಧ್ಯಾಯದಲ್ಲಿ ಯೇಸು ಆಶ್ಚರ್ಯಕರವಾದಂಥ ಮೀನನ್ನು ದೊರಕಿಸಿಕೊಟ್ಟಂಥ ಘಟನೆಯನ್ನು ನಾವು ನೋಡುತ್ತೇವೆ. ಅಲ್ಲಿ ಪೇತ್ರ ಸ್ವಾಮಿಯನ್ನು ತನ್ನ ದೋಣಿಗೆ ಆಹ್ವಾನಿಸ್ತಾನೆ. ತನ್ನ ದೋಣಿಗೆ ಯೇಸು ಸ್ವಾಮಿಯನ್ನು ಆಹ್ವಾನಿಸಿದಾಗ ಆತನು ಆಳವಾದಂಥ ಸಮುದ್ರಕ್ಕೆ ಕರೆದುಕೊಂಡು ಹೋಗಿ ಆಶ್ಚರ್ಯಕರವಾದ ರೀತಿಯಲ್ಲಿ ಮೀನನ್ನು ದೊರಕಿಸುವಂತೆ ಮಾಡ್ತಾನೆ. ಆ ಮೀನನ್ನು ಕಂಡ ನಂತರ ಪೇತ್ರ ಸ್ವಾಮಿ ಹತ್ರ ಬಂದು, ಸ್ವಾಮಿ ನಾನು ಪಾಪಾತ್ಮನು. ಅಂದರೆ ದೇವರೊಂದಿಗೆ ನಮ್ಮನ್ನು ನಾವು ಸಂಧಿಸಲ್ಪಡುವಾಗ, ದೇವರ ಮಹಾಮಹಿಮೆಯ ಕಾರ್ಯವನ್ನು ನೋಡುವಾಗ ನಾವು ಪಾಪಾತ್ಮರೆಂಬುದಾಗಿ ಒಪ್ಪಿಕೊಂಡು ನಮ್ಮನ್ನು ನಾವು ಪಶ್ಚಾತ್ತಾಪಕ್ಕೆ ನಡೆಸ್ತದೆ. ಅದರಿಂದ ಪಶ್ಚಾತ್ತಾಪ ನಮ್ಮ ಮನಸ್ಸು ಮತ್ತು ಉದ್ದೇಶವನ್ನು ಬದಲಾಯಿಸುವಂಥದ್ದು. Change our mind and purpose ಎಂಬುದಾಗಿ ಹೇಳ್ತೇವೆ. ಪಶ್ಚಾತ್ತಾಪದ ಕೇವಲ ಅದೊಂದು ಫೀಲಿಂಗ್, ಭಾವನೆ ಅಲ್ಲ. ಅದು ಪಾಪದಿಂದ ದೂರವಿರಲು, ದೇವರ ಕಡೆಗೆ ತಿರುಗಿಕೊಳ್ಳಲು ಮಾಡುವಂಥ ನಿರ್ಧಾರವಾಗಿದೆ. ಮತ್ತಾಯ ಇಪ್ಪತ್ತೊಂದನೇ ಅಧ್ಯಾಯ ಇಪ್ಪತ್ತ ಎಂಟನೇ ವಚನದಿಂದ ಮೂವತ್ತೆರಡನೆಯ ವಚನದಲ್ಲಿ ಯೇಸು ಸ್ವಾಮಿ ಒಂದು ಸಾಮ್ಯವನ್ನು ಹೇಳ್ತಾನೆ. ದ್ರಾಕ್ಷ ತೋಟದಲ್ಲಿ ತಂದೆ ಇಬ್ಬರು ತನ್ನ ಮಕ್ಕಳನ್ನು ಕೆಲಸಕ್ಕೆ ಕಳಿಸುವಾಗ ಒಬ್ಬ ಮಗ ಹೇಳ್ತಾನೆ, ಆಯ್ತಪ್ಪ ನಾನು ಹೋಗ್ತೇನೆ. ಆದರೆ ಆತನು ಹೋಗಲಿಲ್ಲ. ಇನ್ನೊಬ್ಬ ಮಗ ನಾನು ಹೋಗುವುದಿಲ್ಲ ಎಂಬುದಾಗಿ ಹೇಳಿದಾಗ್ಯೂ ಮ ನಂತರ ಆತನು ಪಶ್ಚಾತ್ತಾಪಟ್ಟು ಕೆಲಸ ಮಾಡಲು ದ್ರಾಕ್ಷ ತೋಟಕ್ಕೆ ಹೋದನು. ಅಂದರೆ ಅಲ್ಲಿ ಮನಸ್ಸು ಮತ್ತು ಕ್ರಿಯೆಗಳ ಬದಲಾವಣೆ. ಅದರಿಂದ ಸ್ನಾನಿಕನಾದ ಯೋಹಾನ ಹೇಳ್ತಾನೆ, ನಿಮ್ಮ ಮನಸ್ಸು ದೇವರ ಕಡೆಗೆ ತಿರುಗಿತೆಂಬುದನ್ನು ತಕ್ಕ ಫಲದಿಂದ ನೀವು ತೋರಿಸಿರಿ. ನಾವು ಪಶ್ಚಾತ್ತಾಪವನ್ನು ಪಡೆಯುವಂಥದ್ದು ಎಂಬುದಾಗಿ ಹೇಳುವಾಗ ದೇವರ ವಾಕ್ಯ ಹೇಳ್ತದೆ, ನಾವು ತಿರುಗಿಕೊಳ್ಬೇಕು. ತಿರುಗಿಕೊಳ್ಳಿರಿ ಮತ್ತು ಪಶ್ಚಾತ್ತಾಪ ಬೈಬಲ್ನಲ್ಲಿ ಅತ್ಯಂತ ಪ್ರಾಮುಖ್ಯವಾದಂಥ ಪದ, ಎಪ್ಪತ್ತಕ್ಕೂ ಹೆಚ್ಚು ಸಲ ಉಪಯೋಗವಾಗಿದೆ. ಮನಸ್ಸು ಮತ್ತು ಹೃದಯದ ಸಂಪೂರ್ಣವಾದಂಥ ಬದಲಾವಣೆ. ಈ ಬದಲಾವಣೆ ನಮ್ಮ ಸ್ವಭಾವದ ಬದಲಾವಣೆಗೆ ನಡೆಸ್ತದೆ. ಯಾರು ಯೇಸುವನ್ನು ನಂಬಿ ಪಶ್ಚಾತ್ತಾಪಡನ್ನು ಯೇಸುವಿನ ಶಿಲುಬೆಯ ಅಡಿದಾವರಕ್ಕೆ ಬರುವಾಗ ಆತನು ಮನಸ್ಸು ಮತ್ತು ಹೃದಯದಲ್ಲಿ ಆತನು ಬದಲಾವಣೆಯನ್ನು ಹೊಂದ್ತಾನೆ. ಅದು ಆತನ ಸ್ವಭಾವದಲ್ಲಿ ಬದಲಾವಣೆ ನಡೀತಾನೆ.
ಯೇಸುಸ್ವಾಮಿಯ ನುಡಿಯಂತೆ ತಪ್ಪಾದ ಯೋಚನೆಗಳು, ತಪ್ಪಾದ ಕಾರ್ಯಗಳನ್ನು ಬಿಟ್ಟು ದೇವರ ಕಡೆಗೆ ತಿರುಗಿಕೊಳ್ಳುವುದು ಮಾತ್ರವಲ್ಲದೆ ಪಶ್ಚಾತ್ತಾಪದಲ್ಲಿ ಮುಖ್ಯವಾಗಿ ದೇವರ ಚಿತ್ತವನ್ನು ನಮ್ಮ ಜೀವಿತದ ಅಧಿಕಾರವಾಗಿ ಅಂಗೀಕರಿಸಿಕೊಳ್ಳುವಂಥದ್ದು ಇದು ಬಹಳ ಪ್ರಾಮುಖ್ಯವಾಗಿದೆ. ನಾವು ವಾಕ್ಯದಲ್ಲಿ ನೋಡುವಾಗ ಕಾಲ ಪರಿಪೂರ್ಣವಾದಾಗ ದೇವರಾಜ್ಯ ಸಮೀಪಿಸಿತು, ದೇವರ ಕಡೆಗೆ ತಿರುಗಿಕೊಂಡು ಸುವಾರ್ತೆಯನ್ನು ನಂಬಿರಿ. ಇದು ನಮ್ಮ ರಕ್ಷಕನಾದ ಯೇಸು ಸ್ವಾಮಿಯ ಸುವಾರ್ತೆಯ ಪ್ರಾರಂಭ. ಕಾಲ ಪರಿಪೂರ್ಣವಾದಾಗ ಅಲ್ಲಿ ದೇವರ ರಾಜ್ಯ ಸಮೀಪಿಸಿತು. ಆ ಪರಿಪೂರ್ಣತೆ ದೇವರ ರಾಜ್ಯ ಸಮೀಪಿಸಿದ ಸೂಚನೆಯನ್ನು ಕೊಡುವಂಥದ್ದಾಗಿದೆ. ಯಾವಾಗ ದೇವರ ರಾಜ್ಯ ಸಮೀಪಿಸ್ತದೋ ಅಲ್ಲಿ ದೇವರ ಕಡೆ ತಿರುಗಿಕೊಂಡು ಸುವಾರ್ತೆ ನಂಬುದು. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷಕ್ಕೆ ನಾವು ಪಾದಾರ್ಪಣೆಯನ್ನು ಮಾಡಿ ಮುಂದೆ ಸಾಗುತ್ತಾ ಇರುವಾಗ ನಮಗೊಂದು ಕೃಪಾ ಅವಕಾಶ ಶಿಲುಬೆ ಅಡಿದಾವರೆಗೆ ಬರುವಂಥದ್ದು. ಯೇಸುವಿನ ಶಿಲುಬೆ ಅದು ನಮ್ಮ ಜೀವಿತದ ಕನ್ನಡಿಯಾಗಿದೆ. ಯೇಸುವಿನ ಶಿಲುಬೆಯನ್ನು ದೃಷ್ಟಿಸುತ್ತಾ ಆ ಶಿಲುಬೆಯನ್ನು ಧ್ಯಾನಿಸುವಾಗ ನಮ್ಮ ಪಾಪಮಯವಾದಂಥ ಜೀವಿತಗಳು, ಮನಸ್ಸುಗಳು, ಉದ್ದೇಶಗಳು, ಕಾರ್ಯಗಳು ನಮ್ಮ ಜೀವಿತವೇ ಅದರಲ್ಲಿ ಪ್ರಕಟವಾಗ್ತದೆ. ನಾನೇನಾಗಿದ್ದೇನೆ ಎಂಬುದನ್ನು ತಿಳಿಸ್ತದೆ. ಯಾಕಂದರೆ ನಮ್ಮೆಲ್ಲ ಪಾಪಗಳನ್ನು ಹೊತ್ತುಕೊಂಡು ಸ್ವಾಮಿ ಶಿಲುಬೆಯ ಅಡಿದಾವರೆಯಲ್ಲಿ ಆತನು ನಮಗೋಸ್ಕರ ತನ್ನ ಪ್ರಾಣವನ್ನೇ ಕೊಟ್ಟಿದ್ದಾನೆ, ನಮ್ಮನ್ನು ಪರಿಶುದ್ಧ ಜೀವಿತಗೊಳಿಸಲಿಕ್ಕಾಗಿ. ಆದ್ದರಿಂದ ಶಿಲುಬೆಯನ್ನು ದೃಷ್ಟಿಸುವಂಥ ನಾವು ಪಶ್ಚಾತ್ತಾಪಪಟ್ಟು ನಮ್ಮ ಮನಸ್ಸನ್ನು ಹೃದಯವನ್ನು ನಾವು ಬೇರೆ ಮಾಡಿಕೊಂಡು ನಾವು ದೇವರ ಚಿತ್ತಕ್ಕೆ ಅನುಗುಣವಾದ ರೀತಿಯಲ್ಲಿ ಜೀವಿಸುವಂಥದ್ದು. ಮುಖ್ಯವಾಗಿ ನಮ್ಮ ಜೀವಿತದ ಉದ್ದೇಶ, ಜೀವಿತದ ಅಧಿಕಾರ ದೇವರ ಚಿತ್ತಕ್ಕೆ ಅನುಗುಣವಾದ ರೀತಿಯಲ್ಲಿ ನಡೆಯುವಾಗ ಪಾವನವಾಗ್ತದೆ. ನಮ್ಮ ರಕ್ಷಕನಾದ ಯೇಸು ಸ್ವಾಮಿಯನ್ನು ಶಿಲುಬೆಗೆ ಹಾಕುವಂಥ ಅನೇಕ ಕಾರಣಗಳು ಕೂಡ ಇಂದು ನಾವು ಪಾತ್ರರು ಎಂಬುದನ್ನು ಕೂಡ ಅರಿತುಕೊಂಡು ನಮ್ಮ ಸ್ವಭಾವವನ್ನು ಬದಲಾವಣೆ. ಆದ್ದರಿಂದ ಶ್ರಮಾದಿನಗಳು ಕಪ್ಪು ದಿನ ಎಂಬುದಾಗಿ ಹೇಳ್ತೇವೆ ಎಂಬುದಾಗಿ ಹೇಳಿದೆ. ಆ ಕಪ್ಪು ನಮ್ಮ ಕಪ್ಪು ಜೀವಿತವನ್ನು ಸೂಚಿಸುವಂಥ ದಿನಗಳಾಗಬೇಕು, ನಮ್ಮ ಪಾಪವನ್ನು ತೋರಿಸಿಕೊಡುವಂಥ ದಿನ ಆಗಬೇಕು. ಮಾತ್ರವಲ್ಲ, ಶಿಲುಬೆಯ ಅಡಿದಾವರೆಗೆ ಬಂದು ನಾವು ನಮ್ಮನ್ನು ನಾವು ಸರಿಪಡಿಸಿಕೊಳ್ಳಿಕ್ಕೆ ಅಸಾಧ್ಯ. ಅದು ದೇವರ ಕೊಡುಗೆ. ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಶಿಲುಬೆಯ ಅಡಿದಾವರೆಯಲ್ಲಿ ತನ್ನನ್ನು ಸಮರ್ಪಿಸಿಕೊಂಡು ದೇವರ ನೀತಿಯ ಜೀವಿತದಲ್ಲಿ ನಡೆಸಲಿಕ್ಕೆ ಮಾರ್ಗವನ್ನಾಗಿ ಮಾಡೋದ್ರಿಂದ ನಮ್ಮನ್ನು ನಾವೇ ಪಶ್ಚಾತ್ತಾಪ ತರಲು ಸಾಧ್ಯ ಇಲ್ಲ. ನಮ್ಮ ಜೀವಿತದಲ್ಲಿ ದೇವರು ಯೇಸು ಕ್ರಿಸ್ತನ ಮೂಲಕವಾಗಿ ಮಧ್ಯೆ ಪ್ರವೇಶಿಸಿದ್ದಾನೆ. ನಾವು ನಮ್ಮ ಸ್ವಂತ ಆಲೋಚನೆಯಿಂದ ನಡೆಯದೆ ದೇವರ ಆತ್ಮನು ನಮ್ಮನ್ನು ನಡೆಸುವ ರೀತಿಯಲ್ಲಿ ಶಿಲುಬೆಯ ಧ್ಯಾನವನ್ನು ಕ್ರಮಬದ್ಧವಾದ ರೀತಿಯಲ್ಲಿ ನಡೆಸುವಾಗ, ನಮ್ಮ ಉಪವಾಸಗಳನ್ನು ಕರ್ತನಿಗಾಗಿ ನಾವು ನಡೆಸುವಾಗ ಅದು ಆಶೀರ್ವಾದ ಹೊಂದುತ್ತದೆ. ಅದರಿಂದ ಶೋಧನೆಯ ಸಮಯದಲ್ಲಿಯೂ ನಾವು ದೇವರಿಗೆ ನಂಬಿಗಸ್ತರಾಗಿ ನಿಂತು ನಮ್ಮ ಜೀವಿತದ ಮೂಲಕವಾಗಿ ದೇವರನ್ನು ಮಹಿಮೆ ಪಡಿಸೋಣ. ಇಂದಿನಿಂದ ಪ್ರಾರಂಭವಾಗುವಂತೆಲ್ಲ ಧ್ಯಾನಗಳು ನಮ್ಮೆಲ್ಲರ ಜೀವಿತದಲ್ಲಿ ಆಶೀರ್ವಾದವನ್ನು ತರಲಿ, ಪಶ್ಚಾತ್ತಾಪಕ್ಕೆ ನಡೆಸಲಿ, ಹೊಸ ಮನಸ್ಸನ್ನು ಹೊಂದಿಕೊಳ್ಳುವುದಕ್ಕೆ, ಸ್ವಭಾವವನ್ನು ಬದಲಾಯಿಸುವುದಕ್ಕೆ ಸಾಧ್ಯ ನೀಡಲಿ. ದೇವರು ತಾನು ಈ ಕಾರ್ಯವನ್ನು ನಮ್ಮಲ್ಲಿ ನಡೆಸಿ ಆ ಕಾರ್ಯದ ಮೂಲಕವಾಗಿ ಆತನಿಗೆ ಮಹಿಮೆ ಪಡಿಸುವಂಥ ಜೀವಿತ ನಮ್ಮದಾಗಲಿಕ್ಕಾಗುವಂತೆ ದೇವರು ತನ್ನಾತ್ಮನ ಮೂಲಕ ನಮ್ಮನ್ನು ನಡೆಸಲಿ. ಆಮೀನ್. ಪ್ರಾರ್ಥನೆ ಮಾಡೋಣ. ಪ್ರೀತಿ ನಮ್ಮ ದೇವರೇ, ಬುಧಿ ಬುಧವಾರದಂದು ನಮ್ಮ ಮರಣವನ್ನು ನಾವು ನೆನೆಸಿಕೊಂಡು ನಮ್ಮ ಜೀವಿತದಲ್ಲಿ ನಾವು ನಿನಗೆ ವಿರೋಧವಾಗಿ ಮಾಡಿದ ತಪ್ಪನ್ನು ನೆನೆಸಿ ಶೋಕಿಸಿ ಪಶ್ಚಾತ್ತಾಪಪಟ್ಟು ನೀನು ನಮಗೆ ಕೃಪೆಯಿಂದ ಅನುಗ್ರಹ ಮಾಡಿದಂಥ ಈ ಕಾಲದಲ್ಲಿ ನಮ್ಮನ್ನು ಸರಿಪಡಿಸಿಕೊಳ್ಳಲು ನಿನ್ನ ಸಹಾಯವನ್ನು ದಯಪಾಲಿಸಿ ನಡೆಸು ಎಂಬುದಾಗಿ ಪ್ರಾರ್ಥಿಸ್ತಾ, ಶಿಲುಬೆಯ ದರ್ಶನ ನಮ್ಮೆಲ್ಲರಿಗೆ ಬಲವನ್ನು, ಸಹಾಯವನ್ನು, ಶಕ್ತಿಯನ್ನು ಕೊಟ್ಟು ಮುನ್ನಡೆಸಲಿ ಎಂಬುದಾಗಿ ಪ್ರಾರ್ಥಿಸಿ ನಮ್ಮನ್ನು ಕೈಗೊಪ್ಪಿಸ್ತೇವೆ. ಈ ಪಾವನ ದಿನಗಳು ನಮ್ಮೆಲ್ಲರ ಜೀವಿತದಲ್ಲಿ ಪಾವನವಾಗಲು ನೀನು ನಿನ್ನ ಆತ್ಮನ ಮೂಲಕವಾಗಿ ನಮ್ಮಲ್ಲಿ ಕಾರ್ಯ ಮಾಡು ಎಂಬುದಾಗಿ ಯೇಸುವಿನ ದೇವ ನಾಮದಲ್ಲಿ ಬೇಡಿದೇವಪ್ಪ, ಆಮೆನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು.